ಅಮ್ಮನೊಡಲೊಳು ಸುಪ್ತವಾಗಿಯೇ ಹಲವು ದಿನಗಳ ಕಳೆದಿಹೆ. ಚನ್ನ ಮಡಿಲನು ತಲ್ಪವಾಗಿಸಿ ಮನದಿ ಭರವಸೆ ತಳೆದಿಹೇ, ಮನದಿ ಭರವಸೆ ತಳೆದಿಹೇ. ಮುನ್ನ ಕಿರುನಗೆ ಹರಿಸಿ ಮುದದಲ್ಲಿ ಎದೆಯ ಹಾಲನು ಉಣಿಸಿದೆ. ನಿನ್ನ ಕರಗಳಲೊರಗೆ ನಿದಿರೆಯು ಸುಖದಿ ತನುವನು ತಣಿಸಿದೆ. ಗುಮ್ಮ ಬರುತಿಹ ನೆನುತ ಬೆದರಿಸಿ ಸರಿಯ ದಾರಿಯ ತೋರಿದೆ. ಸುಮ್ಮನಿರುತ್ತಲಿ ಕುಳಿತು ಕೇಳುತ ಸರಿಸಿ ಕೂಗನು ನೀಗಿದೆ. ಜನನಿಯೊಡನಿಹ ಜನುಮ ಭುವಿದೆ ಭವದಿಯ ಮಗಿಹ ಸಗವು. ಜೊತೆಲಿ ಅನುದಿನ ತನುವ ಸವೆಸಿರೆ ಬದುಕು ಎನ್ನುವುದು ಸುಗ್ಗದು, ಬದುಕು ಎನ್ನುವುದು ಸುಗ್ಗದು. ಮಮತೆಯಿಂದಲಿ ತುತ್ತ ನಿತ್ತಿಹೇ ಕೊರಗಿ ಮನವದು ಕುಗ್ಗದು. ಜತನದಿಂದಲಿ ಶಕ್ತಿ ಕೊಟ್ಟಿಹೇ ಅರಿಗೆ ತನುವದು ಬಗದು. ಜಗಕ್ಕೆ ಒಡೆಯನು ಎನುತ ನಿಂತರು ನಿನಗೆ ಕರುಣೆಯ ಕಂದನೇ. ಬೆಳಕ ಕೊಡುತಿಹ ಹಣತೆಯಂತಿಹೇ ನಮಿಪೆ ಚರಣಕ್ಕೆ ವಂದನೆ, ನಮಿಪೆ ಚರಣಕ್ಕೆ ವಂದನೆ, ನಮಿಪೆ ಚರಣಕ್ಕೆ ವಂದನೆ.
ಈ ಮುಕ್ತಕಗಳ ರಚನೆ ನಾರಾಯಣ್ ಭಟ್ ಹಿಳ್ಳೇಮನೆ. ನಾನು ಸುಜಾತ.ಜಿ.ಭಟ್. ನಮಸ್ಕಾರ.